ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಎಲ್ಲ ದೇವ ಮಕ್ಕಳಿಗೆ ಸಮಾಧಾನವು, ಸಂತೋಷವು, ಕೃಪೆಯುಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ಇತ್ತೀಚಿನ ದಿನಗಳಲ್ಲಿ ನಾವು ನೋಡುವಾಗ ಕಾನೂನಾತ್ಮಕವಾಗಿ ಅನೇಕ ಕ್ರಿಸ್ತ ವಿರೋಧಿಗಳು ದೇವ ಜನರ ಮೇಲೆ, ದೇವ ಸಭೆಗಳ ಮೇಲೆ ಎರಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಮೊದಲು ಒಂದಷ್ಟು ಕಾಲಗಟ್ಟಲೆಯಲ್ಲಿ ನುಗ್ಗಿ ಹೊಡಿತಾ ಇದ್ರು, ಗಲಾಟೆ ಮಾಡ್ತಾ ಇದ್ರು, ಚರ್ಚ್ಗಳ ಬಳಿ ಹೋಗ್ತಾ ಇದ್ರು. ಯಾವಾಗ ಅವ್ರ ಮೇಲೆ ಕೇಸ್ಗಳು ಹಾಕೋದಕ್ಕೆ ಆರಂಭ ಆಯಿತು, ಅವ್ರ ಮೇಲೆ ಕೇಸ್ಗಳು ರಿಜಿಸ್ಟರ್ ಆಗ್ಲಿಕ್ಕೆ ಆರಂಭ ಆಯಿತು, ಈಗ ಏನ್ ಮಾಡ್ತಿದ್ದಾರೆ ಅಂದ್ರೆ ಕಾನೂನಿನ ರೀತಿಯಲ್ಲಿ ಬರ್ತಾ ಇದ್ದಾರೆ. ಅವರು ಕೂಡ ಕಾನೂನಿನ ರೀತಿಯಲ್ಲಿ ಬರ್ತಾ ಇದ್ದಾರೆ. Yes, very good. But ಈಗಿನ ಕಾಲಘಟ್ಟಗಳಲ್ಲಿ ಮನೆ ಮನೆಗಳಲ್ಲಿ ಪ್ರಾರ್ಥನೆ ಮಾಡುವುದಕ್ಕೆ ಬಹಳಷ್ಟು ಅಡ್ಡಿ. ಮನೆಯಲ್ಲಿ ಪ್ರಾರ್ಥನೆ ಮಾಡೋ ಹಾಗಿಲ್ಲ, ಮನೆಗಳಲ್ಲಿ ಜನರನ್ನ ಸೇರಿಸ್ಕೊಂಡು ಪ್ರಾರ್ಥನೆ ಮಾಡೋ ಹಾಗಿಲ್ಲ ಎಂಬಂತ ಒಂದು ಕಾನೂನು ರೀತಿಯಲ್ಲಿ ಜನರು ತೊಂದರೆ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಮನೆಗಳಲ್ಲಿ ಪ್ರಾರ್ಥನೆ ಮಾಡಬಹುದಾ? ನಿಮ್ಮ ನಿಮ್ಮ ಸ್ವಂತ ಮನೆಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ ಒಂದಷ್ಟು ಜನರನ್ನ ಗ್ಯಾದರಿಂಗ್ ಮಾಡಿ, ವಾಲಂಟಿಯರ್ ಗ್ಯಾದರಿಂಗ್ ಅಂತೀವಿ ಅದನ್ನ. ಸೊ ಅದನ್ನ ಪ್ರೈವೇಟ್ ಒಂದು ಇದರಲ್ಲಿ ಪ್ರೇಯರ್ ಮಾಡ್ಕೊಳ್ತಿರುವಾಗ ಇದು that's called prayer house. ಅಂದ್ರೆ ನಿಮ್ಮ ಪ್ರಾರ್ಥನಾ ಮನೆ, it's your private, it's your privacy. ಅದು ನಿನ್ನ ಪ್ರೈವೇಟ್ನಲ್ಲಿ ಮಾಡಿಕೊಳ್ಳುವಂಥದ್ದು, ಜನರನ್ನು ಕರೆದು ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ನಮ್ಮ ಅನೇಕ ಸಹೋದರರು, ಇತರ ಧರ್ಮದ ಸಹೋದರರು ಅವರ ಮನೆಗಳಿಗೆ ಅನೇಕ ಪೂಜೆ ಪುರಸ್ಕಾರಗಳನ್ನು ಮಾಡಿಕೊಳ್ಳುವಾಗ ಅದಕ್ಕೆ ಗೌರವವಾಗಿ ಅದರ ಪದ್ಧತಿ ಮೇರೆಗೆ ಜನರನ್ನ ಕರೆದು ಮಾಡಿಕೊಳ್ತಾರೆ. ಅದೇ ರೀತಿ ಕ್ರೈಸ್ತತ್ವದಲ್ಲೂ ಕೂಡ ಜನರನ್ನ ಕರೆದು ಪ್ರಾರ್ಥನೆ ಮಾಡಿಕೊಳ್ಳಬಹುದು. ಇದೇ ರೀತಿಯಾಗಿ ಆಗಸ್ಟ್ 2023ನೇ ತಾರೀಕು, 17ನೇ ತಾರೀಕು ನಮ್ಮ ಹೈಕೋರ್ಟ್ ಒಂದು ಆರ್ಡರನ್ನು ಪಾಸ್ ಮಾಡುತ್ತೆ. ಏನು ಆರ್ಡರ್ ಅಂದರೆ, ಒಬ್ಬ ಮನುಷ್ಯನು ತನ್ನ ಪ್ರೈವೇಟ್ ಪ್ರಾರ್ಥನಾ ಮನೆಯಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಳ್ಳಬಹುದು. ಪ್ರೈವೇಟ್ ಗ್ಯಾದರಿಂಗ್ ಅಂತೀವಿ. That is called the private gathering. ಅದನ್ನು ಪ್ರೈವೇಟ್ ಗ್ಯಾದರಿಂಗ್ ಅಂತ ಕರೆಯೋದ್ರಿಂದ ಜನರು ಆರಾಧಿಸಬಹುದು, ಸ್ತುತಿಸಬಹುದು. ಯಾವ ಆಧಾರದ ಮೇಲೆ? ಈ ದೇಶದಲ್ಲಿ ಸುಪ್ರೀಂ ಇರುವಂಥದ್ದು ನಮ್ಮ ಸಂವಿಧಾನ. ನಮ್ಮ ಸಂವಿಧಾನದಲ್ಲಿ ಆರ್ಟಿಕಲ್ 19B ಅಲ್ಲಿ ಏನು ಹೇಳುತ್ತೆ ಅಂತಂದ್ರೆ, ಫ್ರೀಡಮ್ ಟು ಅಸೆಂಬಲ್ ಅಂತ ಬರ್ದಿದೆ. ಅಂದ್ರೆ ಯಾರಿಗೂ ತೊಂದರೆ ಕೊಡದೆ, ಯಾರಿಗೂ ಸಮಸ್ಯೆ ಮಾಡದೆ ನಿನ್ನ ಮನೆ ಒಳಗಡೆ ಜನರನ್ನ ಕೂರಿಸಿಕೊಂಡು ಆರಾಧಿಸಬಹುದು, ಪ್ರಾರ್ಥಿಸಬಹುದು, ದೇವರನ್ನ ಸ್ತುತಿ ಮಾಡಬಹುದು. ನಿನ್ನ ಪ್ರೈವೇಟ್ ಪ್ರಾಪರ್ಟಿ ಅದು. ನಿನ್ನ ಪ್ರೈವೇಟ್ ಪ್ರಾಪರ್ಟಿನಲ್ಲಿ ನೀನು ಕಾನೂನು ಬಾಹಿರವಾದಂಥ ಕೃತ್ಯಗಳು ಅಲ್ಲದೆ ಸಭೆ ಕೂಡಬಹುದು, ಮಾತನಾಡಬಹುದು, ವಾಕ್ಯಗಳನ್ನು ಸಾರಬಹುದು, ಪ್ರಾರ್ಥನೆ ಮಾಡಬಹುದು. ಯಾರಿಗೂ ಡಿಸ್ಟರ್ಬ್ ಮಾಡೋ ಹಾಗಿಲ್ಲ. ದೊಡ್ಡ ದೊಡ್ಡ ಮೈಕ್ಸ್ಗಳನ್ನ ಹಾಕೊಂಡು ಜೋರಾಗಿ ಕಿರ್ಚಿ ಆ ರೀತಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಬಾರ್ದು. ಬಟ್ ನಿಶಬ್ದವಾಗಿ, ಸಮಾಧಾನಕರವಾಗಿ ದೇವರನ್ನ ಆರಾಧಿಸುತ್ತಾ, ದೇವರನ್ನ ಸ್ತುತಿಸುತ್ತಾ, ದೇವರನ್ನ ಕೊಂಡಾಡುತ್ತಾ ನೀವು ದೇವರಿಗೆ ಮಹಿಮೆ ಸಲ್ಲಿಸಬಹುದು. ಇದು ನಮ್ಮ ಕಾನೂನಿನಲ್ಲಿರ್ತಕ್ಕಂಥ ಅವಕಾಶ. ಮತ್ತೆ ಉಳಿದ ಈ ದಿನಗಳಲ್ಲಿ ಸುಮಾರು ಪೊಲೀಸ್ನವರು ದಬ್ಬಾಳಿಕೆ ಮಾಡ್ತಾರೆ. ನೀನ್ ಪ್ರೇಯರ್ ಮಾಡಯ್ಯ, ಅಂತ ಗದರಿಸಿ ಮಾತನಾಡ್ತಾರೆ, ದಬ್ಬಾಳಿಕೆ ಮಾಡ್ತಾರೆ. ಆಗ ನೀವೇನ್ ಮಾಡಬೇಕು? ಅದಕ್ಕೆ ಏನು ಮಾಡಬೇಕಾದ ಅವಶ್ಯಕತೆ ಇಲ್ಲ. ಈಗ ನಮ್ಮ ಕರ್ನಾಟಕದಲ್ಲಿ ಒಂದು ಅದ್ಭುತವಾದಂಥ ಕಾರ್ಯ ಇದೆ. ಪೊಲೀಸ್ನವರು ತಪ್ಪು ಮಾಡಿದಾಗ, ಪೊಲೀಸ್ನವರು ದಬ್ಬಾಳಿಕೆ ಮಾಡಿದಾಗ, ಪೊಲೀಸಿನವರು ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡಾಗ ಮಾಡಬೇಕಾದದ್ದಿಷ್ಟೇ. ನೀವು ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾ ಪೊಲೀಸ್ ದೂರು ಪ್ರಾಧಿಕಾರ ಅಂತ ಇರುತ್ತೆ, ತಾಲೂಕು ಪೊಲೀಸ್ ದೂರು ಪ್ರಾಧಿಕಾರ ಅಂತ ಇರುತ್ತೆ. ಸೊ ಅಲ್ಲಿ ನೀವು ಕಂಪ್ಲೇಂಟ್ಸ್ ಮಾಡ್ಬೋದು ಅವರ ವಿರುದ್ಧ. ಮತ್ತೆ ಲೋಕಾಯುಕ್ತದಲ್ಲಿ ಕೂಡ ಅಧಿಕಾರ ದುರುಪಯೋಗ ಮತ್ತು ಕರ್ತವ್ಯ ಲೋಪದಡಿಯಲ್ಲಿ ಕೇಸುಗಳನ್ನು ರಿಜಿಸ್ಟರ್ ಮಾಡ್ಬೋದು. ಬಟ್ ಸುಮ್ಮನೆ ಮಾಡೋಂಗಿಲ್ಲ. ಯಾರಾದರೂ ನಿಮಗೆ ದಬ್ಬಾಳಿಕೆ ಮಾಡಿದಾಗ ಪೊಲೀಸಿನವರು ಅಂದರೆ ಭಯ ಆಗಬಾರದು, ಅದು ಒಂದು ಭರವಸೆ ಆಗಬೇಕು. ಜನರು ಪ್ರೀತಿಯಿಂದ ಮಾತನಾಡಬೇಕು. ಈಗ ನಮ್ಮ ಕರ್ನಾಟಕ ಸರ್ಕಾರ ಒಂದು ಒಳ್ಳೆ ಕಾನೂನು ತೆಗೆದುಕೊಂಡು ಬಂದು, ಸಿಸ್ಟಮ್ ತೆಗೆದುಕೊಂಡು ಬಂದಿದೆ, ಮನೆ ಮನೆಗೆ ಪೊಲೀಸ್ ಅಂತ. ಹಾಗಾದ್ರೆ ಉತ್ತಮವಾದಂಥ ಒಂದು ಸಿಸ್ಟಮ್ ಅನ್ನು ತೆಗೆದುಕೊಂಡು ಬರ್ತಲೇ ಇರ್ತದೆ, ಆ ಪರಿಷ್ಕರಣೆ ಮಾಡುತ್ತಾ ಈಗ ಒಂದು ಉತ್ತಮವಾದಂಥ ಕಾರ್ಯ ಮಾಡ್ತದೆ. ಒಂದು ಜನಸ್ನೇಹಿ ಪೊಲೀಸ್ ಆಗಬೇಕು. ಪೊಲೀಸ್ ವ್ಯವಸ್ಥೆ ಜನರೊಟ್ಟಿಗೆ, ಸಮಾಜದೊಟ್ಟಿಗೆ ಜನಸ್ನೇಹಿಯಾಗಿ ನಡಿಬೇಕು. ಅದಕ್ಕೋಸ್ಕರ ಮನೆ ಮನೆಗೆ ಪೊಲೀಸ್ ಅನ್ನುವಂಥ ನಮ್ಮ ಹೋಮ್ ಮಿನಿಸ್ಟರ್ ಅವರು ಮಾಡಿದ್ದಾರೆ, ಮತ್ತೆ ಕರ್ನಾಟಕ ಸರ್ಕಾರ ಮಾಡಿದೆ. ಬಹಳ ಉತ್ತಮವಾದದ್ದು ಅದು. ಆಗ ಭಯ ಹೊರಟೋಗುತ್ತೆ ಜನರಿಗೆ. ಯಾರಾದರೂ ನಿಮಗೆ ಮನೆಗಳಲ್ಲಿ ಪ್ರಾರ್ಥನೆ ಮಾಡುವುದಕ್ಕೆ ಅಡ್ಡಿ ಮಾಡುವಂಥ ಪೊಲೀಸಿನವರು, ನಿಮಗೆ ಗದರಿಸುವಂಥ ಪೊಲೀಸಿನವರು ನಿಮಗೇನಾದರೂ ಅಸಲ್ಟ್ ಮಾಡಿದ್ರೆ ತಕ್ಷಣವೇ ಅದನ್ನ ಅವರ ಮೇಲಧಿಕಾರಿಗಳಿಗೆ ನೀವು ಸುದ್ದಿಯನ್ನು ಮುಟ್ಟಿಸಬಹುದು. ಈ ಮನೆಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕೆ ಎಲ್ಲೂ ಪರ್ಮಿಷನ್ ಬೇಕಾಗಿಲ್ಲ. ನಾನು ಅಫಿಷಿಯಲ್ ಆಗಿ ಹೇಳ್ತಾ ಇದ್ದೀನಿ, ಮನೆಗಳಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವುದಕ್ಕೆ ಎಲ್ಲಿಯೂ ಪರ್ಮಿಷನ್ ಸಿಗಲ್ಲ. ಯಾವುದೇ ವಿಧಾನವಾದಂಥ DC ಆಗಲಿ, ಸಂಬಂಧಪಟ್ಟಂತ ಲೋಕಲ್ ಬಾಡಿಯಿಂದ ಆಗಲಿ ಪರ್ಮಿಷನ್ ಬೇಕಾಗಿಲ್ಲ. ನೀವೊಂದು ವೇಳೆ ಮನೆಗೆ ಲೈಸೆನ್ಸ್ ತೆಗೆದುಕೊಂಡಿದ್ರು ಕೂಡ, ನಿಮ್ಮ ಮನೆಗೆ ಲೈಸೆನ್ಸ್ ತೆಗೆದುಕೊಂಡು ನೀವು ಮನೆಯಲ್ಲಿ ವಾಸ ಮಾಡುತ್ತಾ, ನೀವೊಂದು ಹಾಲ್ ಇರುತ್ತೆ, ಆ ಹಾಲ್ನಲ್ಲಿ ಪ್ರಾರ್ಥನೆ ಮಾಡ್ಬೋದು, ಆರಾಧಿಸ್ಬೋದು ಜನ. ಮತ್ತೆ ನೀವು ನಿಮ್ಮ ಕುಟುಂಬಕ್ಕೆ ಮಾತ್ರನಾ? ಇಲ್ಲ, ನಿಮ್ಮ ಸ್ನೇಹಿತರು, ನಿಮ್ಮ ಪರಿಚಯಸ್ಥರು ಮಾತ್ರವಲ್ಲದೆ ವಾಲಂಟ್ರಿಯಾಗಿ ಸ್ವಯಂ ಪ್ರೇರಣೆಯಿಂದ ಬಂದು ಪ್ರಾರ್ಥಿಸುವುದಕ್ಕೆ ಸ್ವಾತಂತ್ರ್ಯ ಇದೆ. ಆರ್ಟಿಕಲ್ 21 ಏನು ಹೇಳುತ್ತೆ ಅಂತಂದ್ರೆ, ಪರ್ಸನಲ್ ಲಿಬರ್ಟಿ, ನಿನ್ನ ಪ್ರೈವೇಟ್ ಪ್ರಾಪರ್ಟಿನಲ್ಲಿ ಯಾರಿಗೂ ತೊಂದರೆ ಕೊಡದೆ ನೀನು ಸಮಾಧಾನಕರವಾಗಿ ಆರಾಧಿಸುತ್ತಾ, ನಿನ್ನ ದೈವವನ್ನ ಸ್ತುತಿಸುತ್ತಾ, ಕೊಂಡಾಡುತ್ತಾ, ನಿನ್ನ ಸ್ನೇಹಿತರೊಂದಿಗೆ, ಕುಟುಂಬದವರೊಟ್ಟಿಗೆ, ನಿನ್ನ ಹಿತೈಷಿಗಳೊಟ್ಟಿಗೆ, ನಿನ್ನನ್ನು ಪ್ರೀತಿಸುವವರೊಟ್ಟಿಗೆ ಸೇರಿ ನೀನು ನಿನ್ನ ದೇವರನ್ನ ಆರಾಧಿಸಬಹುದು.
ಇದು ನಿನ್ನ ಪರ್ಸನಲ್ ಲಿಬರ್ಟಿ, ಇದು ನಿನ್ನ ಫಂಡಮೆಂಟಲ್ ರೈಟ್ಸ್, ಇದನ್ನ ಯಾರು ಕಿತ್ಕೊಳ್ಳೋಕೆ ಬಿಡಬಾರ್ದು. ಸೊ ಯಾರಾದರೂ ದೌರ್ಜನ್ಯ ಮಾಡಿದ್ರೆ ಅಥವಾ ನಿಮ್ಮನ್ನ ಪೊಲೀಸ್ ಸ್ಟೇಷನ್ಗೆ ಕರೆದು ನಿಮಗೆ ವಾರ್ನ್ ಮಾಡಿದ್ರೆ, ಅವ್ರ ಹತ್ರ ನೀವು ಕೇಳಬೇಕಾಗಿದ್ದು, ನಮಗೆ ರೈಟಿಂಗ್ ಅಲ್ಲಿ ಕೊಡಿ, ನೀವು ಏನ್ ಹೇಳ್ಬೇಕಂತಿದ್ದೀರೋ ಅದನ್ನ ರೈಟಿಂಗ್ ಅಲ್ಲಿ ಕೊಡಿ. ನಮ್ಮನ್ನ ಹೆದರಿಸುವಂಥದ್ದಾಗಲಿ, ಬೆದರಿಸುವಂಥದ್ದಾಗಲಿ, ಬೈಯುವಂಥದ್ದಾಗಲಿ ಪೊಲೀಸ್ನವರು ಮಾಡುವ ಹಾಗಿಲ್ಲ. ಆ ರೀತಿ ಮಾಡೋದಾದ್ರೆ ನಾನು ಆಗ್ಲೇ ಹೇಳಿದ ಹಾಗೆ ತಾಲೂಕುವಾರು, ಜಿಲ್ಲಾವಾರು ಈಗ ಪೊಲೀಸ್ ದೂರು ಪ್ರಾಧಿಕಾರ ಅಂತ ಮಾಡಿದ್ದಾರೆ. ಆ ಪೊಲೀಸ್ ದೂರು ಪ್ರಾಧಿಕಾರದಲ್ಲಿ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಬಹುದು. ಇಲ್ಲಿಯೂ ನಿಮಗೆ ಉತ್ತರ ಸಿಗಲಿಲ್ಲ ಅಂತಂದ್ರೆ ಲೋಕಾಯುಕ್ತದಲ್ಲಿ ಕರ್ತವ್ಯ ಲೋಪದಡಿ ಮತ್ತು ಕರ್ತವ್ಯ ದುರುಪಯೋಗದ ಅಡಿನಲ್ಲಿ ನೀವೇನ್ ಮಾಡ್ಬೋದು, ಕೇಸನ್ನ ರಿಜಿಸ್ಟರ್ ಮಾಡಬಹುದು. ಆದುದರಿಂದ ಯಾರು ಕೂಡ ನಿಮ್ಮನ್ನ ದಬ್ಬಾಳಿಕೆ ಮಾಡುವ ಹಾಗಿಲ್ಲ. ಮನೆಗಳಲ್ಲಿ ಪ್ರಾರ್ಥನೆಗಳನ್ನ ಮಾಡಬಹುದು. ಸೊ ಸುಮಾರು ಜನಕ್ಕೆ ಪರ್ಮಿಷನ್ ತೆಗೆದುಕೊಂಬನ್ನಿ, ಲೋಕಲ್ ಇಂದ ಪರ್ಮಿಷನ್ ತೆಗೆದುಕೊಂಬನ್ನಿ. ಏನಕ್ಕೆ ಪರ್ಮಿಷನ್ ತೆಗೆದುಕೊಂಡ್ ಬರ್ಬೇಕು ಅಂದ್ರೆ, ಯಾವುದಕ್ಕೆ ಪರ್ಮಿಷನ್ ತೆಗೆದುಕೊಂಡ್ ಬರ್ಬೇಕಂದ್ರೆ, ಚರ್ಚ್ ಕಟ್ಟಡಕ್ಕೆ, ಸಮುದಾಯ ಭವನಗಳಿಗೆ, ಕನ್ವೆನ್ಷನ್ ಸೆಂಟರ್ಗಳಿಗೆ ಮಾತ್ರವಲ್ಲದೆ ದೊಡ್ಡ ದೊಡ್ಡ ಪ್ರೇಯರ್ ಹಾಲ್ಗಳು ಕಟ್ಟುವಾಗ ಅದಕ್ಕೆ ನೀವು ಪರ್ಮಿಷನ್ ತೆಗೆದುಕೊಳ್ಬೇಕು. ಲೋಕಲ್ ಬಾಡಿಯಿಂದ ಅಂದ್ರೆ PDO ಇಂದ ಪರ್ಮಿಷನ್ ತೆಗೆದುಕೊಂಡು ಬರಬೇಕು. ಆದ್ರೆ ನಿನ್ನ ಮನೆಯಲ್ಲಿ ನೀನು ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕೆ, ನಿನ್ನ ಮನೆಯಲ್ಲಿ ನೀನು ನಿನ್ನ ಸೃಷ್ಟಿಕರ್ತನಾದ ದೇವರನ್ನು ಆರಾಧಿಸಲಿಕ್ಕೆ ಯಾರ ಪರ್ಮಿಷನ್ ಬೇಕಾಗಿಲ್ಲ. ಅದರ ಅರ್ಥ ಪೊಲೀಸ್ನವ್ರು ಕೇಳ್ತಾರೆ, ನೀನು ನಿನ್ನ ಮನೆಯವರು ಪ್ರಾರ್ಥನೆ ಮಾಡು, ಅದಲ್ಲ. ಆರ್ಟಿಕಲ್ 19B ಹೇಳುವಂಥದ್ದು ಅಸೆಂಬಲ್, ಫ್ರೀಡಮ್ ಟು ಅಸೆಂಬಲ್ ಅಂದ್ರೆ, ಅಸೆಂಬಲ್ ಅಂದ್ರೆ ಏನು? ಕೂಡಿಕೊಳ್ಳುವಂಥದ್ದು, ಗ್ಯಾದರಿಂಗ್ಸ್. ಅದು ಸ್ಮಾಲ್ ಗ್ಯಾದರಿಂಗ್ ಇರ್ಬೋದು, ಒಂದು 10-20 ಜನ ಪ್ರಾರ್ಥನೆ ಮಾಡೋದಿರ್ಬೋದು, ಒಂದು 30-40 ಜನ ಸೇರ್ಕೊಂಡು ನಿಮ್ಮ ಮನೆಯಲ್ಲಿ ಭಾನುವಾರ ಹೊತ್ತು ಏನು ಸಮಾಧಾನವಾಗಿ ಕೂತ್ಕೊಂಡು ಪ್ರೇಯರ್ ಮಾಡಿ ವಾಕ್ಯ ಕೇಳಿಸ್ಕೊಳ್ಬೋದು. ಇದು ಅಪರಾಧವಲ್ಲ, ಇದು ಇಲ್ಲೀಗಲ್ ಅಲ್ಲ, ಇದು ಇಲ್ಲೀಗಲ್ ಗ್ಯಾದರಿಂಗ್ ಅಲ್ಲವೇ ಅಲ್ಲ. ಕಾನೂನು ಪ್ರಕಾರವಾಗಿ ಹೇಳ್ತಾ ಇದ್ದೀನಿ ನಾನು, ಅಫಿಷಿಯಲ್ ಆಗಿ ಹೇಳ್ತಾ ಇದ್ದೀನಿ. This is not a illegal gathering, this is a legal gathering. ಹೆಂಗೆ? ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ 19B ಇದರ ಆಧಾರದ ಮೇಲೆ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಮತ್ತೆ ಪ್ರಿಯಾಂಬಲ್ ನಲ್ಲಿ ಹೇಳ್ತದೆ, liberty of thoughts, expression, belief, faith and worship. ನಿನ್ಗೆ ಲಿಬರ್ಟಿ ಇದೆ, ನಿನ್ಗೆ ಸ್ವಾತಂತ್ರ್ಯ ಇದೆ, ನಿನ್ನ ಮನೆಯಲ್ಲಿ ಪ್ರಾರ್ಥನೆ ಮಾಡ್ಬೋದು. ವಾಲಂಟ್ರಿಯಾಗಿ ಬರುವಂತವ್ರನ್ನ ಸೇರಿಸಿಕೊಂಡು ನೀವು ಪ್ರಾರ್ಥನೆ ಮಾಡ್ಬೋದು, ಆರಾಧಿಸ್ಬೋದು. ಬಟ್ ಇನ್ನೊಬ್ಬರಿಗೆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿ ದೊಡ್ಡ ದೊಡ್ಡ ಸೌಂಡ್ಗಳು ಕಿರ್ಚಾಡ್ಕೊಂಡು ಅಕ್ಕಪಕ್ಕದವ್ರಿಗೆ ಡಿಸ್ಟರ್ಬ್ ಮಾಡುವಂತ ರೀತಿ ಇರಬಾರ್ದು ನಿಮ್ಮ ಗ್ಯಾದರಿಂಗ್. ನಿಮ್ಮ ಗ್ಯಾದರಿಂಗ್ ಪೀಸ್ಫುಲ್ ಆಗಿರಬೇಕು, ಸಮಾಧಾನಕರವಾಗಿರಬೇಕು. ಮತ್ತೆ ನಿಮ್ಮ ಮನೆಗಳ ಹತ್ರ ಬಂದು ಯಾರಾದರೂ ಗಲಾಟೆ ಮಾಡಿದ್ರೆ, ನಿಮ್ಮ ಮನೆಗಳ ಹತ್ರ ಪ್ರಾರ್ಥನೆ ಮಾಡುವಾಗ ಬಂದು ನಿಮ್ಮನ್ನ ಗದರಿಸಿದ್ರೆ, ನಿಮ್ಮನ್ನ ಬೈದ್ರೆ, ಇಮ್ಮಿಡಿಯೇಟ್ ಆಗಿ 112 ಕಾಲ್ ಮಾಡಿ.
112 ಕಾಲ್ ಮಾಡಿ, ಕೇಸ್ ರಿಜಿಸ್ಟರ್ ಮಾಡಿ. ಯಾರು ನಿಮ್ಮ ಮನೆ ಹತ್ರ ಬಂದು ನಿಮಗೆ ನೀವು ಪ್ರಾರ್ಥನೆ ಮಾಡಬೇಡ ಅಂತ ಒಬ್ಬ ಪ್ರೈವೇಟ್ ವ್ಯಕ್ತಿ ಹೇಳುವ ಹಾಗಿಲ್ಲ. ಅವನಿಗೆ ರೈಟ್ಸ್ ಇಲ್ಲ, ಅವನಿಗೆ ಯಾವುದೇ ರೀತಿಯಾದಂಥ ರೈಟ್ಸ್ ಇರೋದಿಲ್ಲ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ಎಚ್ಚೆತ್ಕೊಳ್ಳಿ, ಜ್ಞಾನ ತಂದ್ಕೊಳ್ಳಿ. ಯಾರು ನಿಮ್ಮನ್ನ ಬಂದು ನಿಮ್ಮ ಮನೆ ಹತ್ರ ನೀವು ಪ್ರಾರ್ಥನೆ ಮಾಡಬೇಡ ಅಂತ ಗಲಾಟೆ ಮಾಡೋದಾಗ್ಲಿ, ಜಗಳ ಮಾಡೋದಾಗ್ಲಿ, ಒಡೆಯೋದಾಗ್ಲಿ ಮಾಡಿದ್ರೆ ಇಮ್ಮಿಡಿಯೇಟ್ ಆಗಿ ಆ ವ್ಯಕ್ತಿ ಮೇಲೆ ಕಂಪ್ಲೇಂಟ್ ಕೊಡಿ. ಯಾರು ನಿನ್ನ ಮನೆ ಹತ್ರ ಬಂದಿದ್ರೋ ಆ ವ್ಯಕ್ತಿ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ. ಪೊಲೀಸವನೇನಾದ್ರೂ ನಿಮ್ಮನೆ ಹತ್ರ ಅವ್ರು ಬಂದು ಗಲಾಟೆ ಮಾಡುವಾಗ, ಜನ ಬಂದು ನಿಮ್ಮನೆ ಹತ್ರ ಗಲಾಟೆ ಮಾಡುವಾಗ, ಜನರು ಬಂದು ನಿಮ್ಮ ಹತ್ರ ಬೈಯುವಾಗ, ನಿಮ್ಮ ಮನೆ ಹತ್ರ ಕೂಗಾಡುವಾಗ, ಗುಂಪು ಕಟ್ಕೊಂಡು ಬೈಯುವಾಗ ಗುರ್ತಿಟ್ಕೊಳ್ಳಿ, ಒಂದು ವಿಡಿಯೋಗಳನ್ನ ತೆಕ್ಕೊಳ್ಳಿ. ಸಾಧ್ಯ ಆದ್ರೆ ನಿಮ್ಮ ಮನೆಗಳ ಹತ್ರ ಪ್ರೇಯರ್ ನಡೀತಾ ಇದ್ರೆ CCTV ಕ್ಯಾಮ್ರಾಗಳು ಹಾಕ್ಬಿಡಿ. CCTV ಕ್ಯಾಮ್ರಾಗಳು ಹಾಕ್ಬಿಟ್ಟಾಗ ನಿಮಗೆ ಎವಿಡೆನ್ಸ್ ಇರ್ತದೆ. ಯಾರಾದ್ರೂ ನಿಮ್ಮ ಮನೆ ಹತ್ರ ಬಂದು ಗಲಾಟೆ ಮಾಡಿ, ಜಗಳಗಳು ಮಾಡಿ, ಮನೆ ಪ್ರಾರ್ಥನೆಯನ್ನ ಸ್ಟಾಪ್ ಮಾಡೋದಕ್ಕೆ ಬಂದ್ರೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ, ಪೊಲೀಸ್ಗೆ ಕಾಲ್ ಮಾಡಿ, 112 ಕಾಲ್ ಮಾಡಿ. ಯಾಕೆಂದ್ರೆ ಯಾರೂ ಕೂಡ ನಿಮ್ಮ ಮನೆ ಹತ್ರ ಬಂದು ಗದರಿಸಿ ನಿಮ್ಮನ್ನು ಬೈದು ಸ್ಟಾಪ್ ಮಾಡುವಂತ ಅಧಿಕಾರ ಯಾರಿಗೂ ಇಲ್ಲ. ಆರ್ಟಿಕಲ್ 14 ಹೇಳುತ್ತೆ, ಪ್ರತಿಯೊಬ್ಬ ಈ ದೇಶದ ಪ್ರಜೆ ಈ ದೇಶದ ಕಾನೂನಿನ ಮುಂದೆ ಸಮಾನನು, ಭೇದ ಭಾವ ಇಲ್ಲ, ಡಿಸ್ಕ್ರಿಮಿನೇಷನ್ ಇಲ್ಲ, ತಾರತಮ್ಯ ಇಲ್ಲ. ದೊಡ್ಡವನು ಚಿಕ್ಕವನು, ದೊಡ್ಡ ಜಾತಿ ಚಿಕ್ಕ ಜಾತಿ, ದೊಡ್ಡ ಧರ್ಮ ಚಿಕ್ಕ ಧರ್ಮ, ಬೇರೆ ಧರ್ಮ, ಈ ರೀತಿ ಯಾವ ತಾರತಮ್ಯಗಳು ಇಲ್ಲ. ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರೇ. ಹಾಗಿರುವಾಗ ನಿನ್ ಮನೆ ಹತ್ರ ಯಾರಾದ್ರೂ ಬಂದು ಸಮಸ್ಯೆ ಮಾಡಿದ್ರೆ, ನಿನ್ ಮನೆ ಹತ್ರ ಬಂದ್ರೆ ಫಸ್ಟ್ 112 ಕಾಲ್ ಮಾಡಿ, ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ. ಪೊಲೀಸ್ನವರೇನಾದ್ರೂ ನಿಮ್ಮ ಮನೆ ಹತ್ರ ಬಂದವರ ಮೇಲೆ ಕಂಪ್ಲೇಂಟ್ ಮಾಡದೆ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಕ್ ಬಂದ್ರೆ ಮಾತನಾಡಿ, ಪೊಲೀಸ್ ಅವರಿಗೆ ಮಾತನಾಡಿ. ನನ್ನ ಮನೆ ಹತ್ರ ಬಂದಿರೋದು ಅವನು, ನನ್ನ ಮನೆ ಹತ್ರ ಬಂದು ಗಲಾಟೆ ಮಾಡ್ತಾ ಇರೋದು ಆ ವ್ಯಕ್ತಿ, ಅವನನ್ನ ಫಸ್ಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ. ಸುಮೋಟೋ ಕೇಸ್ ದಾಖಲಿಸ್ಕೊಳ್ಬೋದು. ದಾಖಲಿಸ್ಕೊಂಡಿಲ್ಲ ಅಂತಂದ್ರೆ ನಿನ್ ಮನೆ ಹತ್ರ ಬಂದವ್ರ ಮೇಲೆ ಫಸ್ಟ್ ಕೇಸ್ ರಿಜಿಸ್ಟರ್ ಆಗ್ಬೇಕು. ಆದುದರಿಂದ ನೀವು ಎಚ್ಚೆತ್ಕೊಳ್ಳಿ, ಜ್ಞಾನವಂತರಾಗಿ, ಜ್ಞಾನವನ್ನು ತಿಳ್ಕೊಳ್ಳಿ, ವಿವೇಕವನ್ನ ತಿಳ್ಕೊಳ್ಳಿ, ಸಂಪಾದಿಸಿಕೊಳ್ಳಿ. ಅದಕ್ಕೆ ಜ್ಞಾನವನ್ನು ಸಂಪಾದಿಸುವುದು ಲೇಸು ಅಂತ ಜ್ಞಾನೋಕ್ತಿಗಳಲ್ಲಿ ಬರೆದಿದೆ. ಜ್ಞಾನವಂತರಾಗಿ ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಅಕಸ್ಮಾತ್ ನಿಮಗೆ ಆ ರೀತಿಯಾಗಿ ಧೈರ್ಯ ಇಲ್ಲ ಅಂತಂದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ನಾವು ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಸಂಪರ್ಕಿಸ್ತೇವೆ, ಮೇಲಧಿಕಾರಿಗಳನ್ನ ಸಂಪರ್ಕಿಸ್ತೇವೆ. ಒಂದು ದೊಡ್ಡ ಕ್ರಾಂತಿ ಕ್ರೈಸ್ತತ್ವದಲ್ಲಿ ಬರಬೇಕು. ಹಳ್ಳಿ ಹಳ್ಳಿಗಳಲ್ಲಿ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಾ ಅಷ್ಟೇ, ನೀವೇನು ಯಾವನ್ ತಲೆ ಹೊಡಿತಾ ಇಲ್ಲ, ಮೋಸ ಮಾಡ್ತಾ ಇಲ್ಲ, ಇಲ್ಲಿಗಲ್ ಬಾರ್ಗಳು ನಡೆಸ್ತಾ ಇಲ್ಲ, ಇಲ್ಲಿಗಲ್ ಯಾವುದೋ ಸಂಗತಿಗಳು ನಡೆಸ್ತಾ ಇಲ್ಲ. ನಿಮ್ ಪ್ರೈವೇಟ್ ಪ್ಲೇಸ್ನಲ್ಲಿ, ನಿಮ್ ಪ್ರೈವೇಟ್ ಪ್ರಾಪರ್ಟಿನಲ್ಲಿ ನೀವು ಪ್ರೇಯರ್ ಮಾಡ್ತಾ ಇದ್ದೀರಾ. It's not illegal. ಅದು ಇಲ್ಲಿಗಲ್ ಅಲ್ವೇ ಅಲ್ಲ, ಲೀಗಲ್ ಅದು. ಆಗಿರುವಾಗ ನೀವು ಲೀಗಲ್ ಆಗಿದ್ದೀರಿ, ನೀವು ಕಾನೂನುಬದ್ಧವಾಗಿದ್ದೀರಿ. ಹಾಗಾದ್ರೆ ಕಾನೂನು ಬಾಹಿರವಾಗಿ ನಿಮ್ಮ ಮನೆ ಹತ್ರ ಬರೋನು ಕಾನೂನು ಬಾಹಿರವಾಗಿದ್ದಾನೆ. ಹಾಗಾದ್ರೆ ಆಕ್ಷನ್ ತೆಗೆದುಕೊಳ್ಬೇಕಾಗಿದ್ದು ನಿನ್ನ ಮನೆ ಹತ್ರ ಬಂದು ಗಲಾಟೆ ಮಾಡೋನ್ ಮೇಲೆ, ನಿನ್ ಮೇಲೆ ಅಲ್ಲ.
ಎಚ್ಚೆತ್ಕೊಳ್ಳಿ. ನಿಮ್ಮ ಮೇಲಲ್ಲ, ನೀವು ಮನೇಲಿ ಪ್ರಾರ್ಥನೆ ಮಾಡ್ತಾ ಇರ್ತೀರಾ, ನಿಮ್ಮ ಪಾಡಿಗೆ ನೀವು ಪ್ರೇಯರ್ ಮಾಡ್ತಾ ಇರ್ತೀರಾ, ಯಾವನೋ ಬಂದು ಗಲಾಟೆ ಮಾಡಿದ್ರೆ ಅಫೆನ್ಸ್ ಮಾಡ್ತಾ ಇರೋದು ನೀವಲ್ಲ, ಅವನು ಅಫೆನ್ಸ್ ಮಾಡ್ತಾ ಇರೋದು. ಇನ್ಫ್ಯಾಕ್ಟ್ ಅವನು ಇಲ್ಲಿಗಲ್ ಟ್ರೆಸ್ಪಾಸ್ ಆಗಿದ್ದಾನೆ, ನಿಮ್ಮನ್ನ ಬೈದಿದ್ದಾನೆ, ನಿಮ್ಮನ್ನ ಹೊಡಿಲಿಕ್ಕೆ ಬಂದಿದ್ದಾನೆ, ನಿಮ್ಮ ಮೇಲೆ ಕೈ ಮಾಡ್ಲಿಕ್ಕೆ ಬಂದಿದ್ದಾನೆ, ನಿಮ್ಮನ್ನ ಬೈದಿದ್ದಾನೆ ಅಂತಂದ್ರೆ ಇಮ್ಮಿಡಿಯೇಟ್ ಆಗಿ ಫಸ್ಟ್ ಅವನ ಮೇಲೆ ಕೇಸ್ ರಿಜಿಸ್ಟರ್ ಆಗಬೇಕು. ಬಿಡಬೇಡಿ. ಯಾವುದೇ ಪೊಲೀಸ್ನವರು ನಿಮ್ಮ ಮನೆಗಳ ಹತ್ರ ಬಂದು ಯಾರಾದ್ರೂ ಗಲಾಟೆ ಮಾಡಿದಾಗ ನಿಮ್ಮ ಮೇಲೆ ಕೇಸ್ ಮಾಡಕ್ ಬಂದ್ರೆ ಆ ಪೊಲೀಸ್ ಮೇಲೆ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ. ಮೇಲಧಿಕಾರಿಗಳಿಗೆ IG ಇದ್ದಾರೆ, DG ಇದ್ದಾರೆ, ಮಾತ್ರವಲ್ಲದೆ ಮೇಲಧಿಕಾರಿಗಳು ಇರ್ತಾರೆ, ಅವರ ಹತ್ರ ಹೋಗಿ. ಜಿಲ್ಲಾವಾರಿನಲ್ಲಿ ಪೊಲೀಸ್ ದೂರು ಪ್ರಾಧಿಕಾರ ಇದೆ, ತಾಲೂಕು ವಾರಿನಲ್ಲಿ ತಾಲೂಕು ಪೊಲೀಸ್ ದೂರು ಪ್ರಾಧಿಕಾರ ಇದೆ. ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ, ಭಯ ಪಡಬೇಡಿ, ಏನೇನೂ ಆಗಲ್ಲ. ಕಳ್ತನ ಮಾಡಿದ್ದೀರಾ, ಇನ್ನೊಬ್ಬ ತಲೆ ಹೊಡೆದಿದ್ದೀರಾ, ರೌಡಿಸಮ್ ಮಾಡಿದ್ದೀರಾ, ಏನೂ ಇಲ್ಲ. ಯಾಕೆ ಯಾವನಿಗೆ ಯಾಕೆ ಭಯ ಪಡಬೇಕು? ಮೋಸ ಮಾಡಿದವ್ರು ಭಯ ಪಡ್ಬೇಕು. ನಿನ್ನ ಮನೆ ಹತ್ರ ಬಂದು ಗಲಾಟೆ ಮಾಡೋನು ಇಲ್ಲಿಗಲ್ ಟ್ರೆಸ್ಪಾಸ್ ಆಗಿರೋದು ಅವನು. ಅವನು ಕಾನೂನು ಕೈಗೆತ್ಕೊಂಡಿದ್ದಾನೆ, ಕಾನೂನು ಕೈಗೆತ್ಕೊಂಡವನಿಗೆ ಶಿಕ್ಷೆ ಆಗಬೇಕು. ಸೊ ಆದುದರಿಂದ ಎಚ್ಚೆತ್ಕೊಳ್ಳಿ. Be bold, be bold, ಧೈರ್ಯವಾಗಿರ್ರಿ. ನೀವು ಕಾನೂನಿನ ಪರವಾಗಿರುವಾಗ ಕಾನೂನು ನಿಮ್ಮ ಪರವಾಗಿರುತ್ತೆ. ಕಾನೂನಿನ ಅಧೀನದಲ್ಲಿ ನೀವು ಹೋಗುವಾಗ, ಕಾನೂನಿಗೆ ಅನುಸಾರವಾಗಿ ಹೋಗುವಾಗ ಕಾನೂನು ನಿಮ್ಮ ಪರವಾಗಿರುತ್ತೆ. ಸೊ ಆದುದರಿಂದ ದಯವಿಟ್ಟು ಇದನ್ನ ಇನ್ಫಾರ್ಮೇಶನ್ಸ್ನ ಕಲೆಕ್ಟ್ ಮಾಡಿ, ಇದನ್ನು ತಿಳ್ಕೊಳ್ಳಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. God bless you.